ಇವಾಗ ನೀವು ನೋಡ್ತಿದ್ರಲ್ಲ ತುಂಬಾನೇ ಸರಳವಾದಂತ ವಿಧಾನದಿಂದ ನನ್ನ ಹೊಟ್ಟೆ ಬಜೆನ ಕರೆಸ್ಕೊಂಡೆ ನನ್ನ ವೆಯ್ಟ್ ಕೂಡ ಜಾಸ್ತಿ ಆಗಿತ್ತು ಅದ್ರ ಜೊತೆಗೆ ನನ್ನ ಬೆಳ್ಳಿ ಫ್ಯಾಟ್ ಕೂಡ ಜಾಸ್ತಿ ಆಗಿತ್ತು ತುಂಬಾನೇ ಸಿಂಪಲ್ ಆದಂತ ಸರಳ ವಿಧಾನದಿಂದ ನನ್ನ ವೇಟ್ ಅನ್ನ ಕಡಿಮೆ ಮಾಡಿಕೊಂಡೆ ಬೆಳ್ಳಿ ಫ್ಯಾಟ್ ಕೂಡ ಹಿಂದೆ ಹೋಯಿತು ಇವಾಗ ನಾನು ತುಂಬಾನೇ ಕಂಫರ್ಟ್ ಆಗಿದ್ದೀನಿ ಎಲ್ಲ ಡ್ರೆಸ್ ಗಳನ್ನು ಹೊಟ್ಟೆ ನಮ್ಮ ಆರೋಗ್ಯದ ದೃಷ್ಟಿಯಿಂದಲೂ ನಾವು ತುಂಬಾ ಚೆನ್ನಾಗಿ ಊಟ ಮಾಡ್ತೀವಿ ನಮಗೆ ಇಷ್ಟವಾದಂತ ಪದಾರ್ಥಗಳನ್ನು ತಿಂತೀವಿ ಹಾಗೆ ತಿಂದಂಥ ಪದಾರ್ಥಗಳು ಸರಿಯಾಗಿ ಡೈಜೆಸ್ಟ್ ಆದ್ರೆ ಅದು ನಮ್ಮ ದೇಹಕ್ಕೆ ಎನರ್ಜಿ ಆಗಿ ಕನ್ವರ್ಟ್ ಆಗುತ್ತೆ ದೇಹಕ್ಕೆ ಒಂದು ತಾಕತ್ತನ್ನು ನೀಡುತ್ತೆ ನಮ್ಮ ಇಡೀ ಬಾಡಿ ಶೇಪ್ ಕೂಡ ತುಂಬಾ ಚೆನ್ನಾಗಿ ಮೇಂಟೈನ್ ಆಗುತ್ತೆ ಒಂದ್ ವೇಳೆ ನಾವು ಆಹಾರ ಸರಿಯಾಗಿ ಡೈಜೆಸ್ಟ್ ಆಗದೆ ಇದ್ರೆ ಅದು ಬಾಡಿಯಲ್ಲಿ ಡೆಪಾಸಿಟ್ ಆಗಿ ಫ್ಯಾಟಿಗೆ ಕನ್ವರ್ಟ್ ಆಗುತ್ತೆ ಇದರಿಂದ ಹೊಟ್ಟೆ ಬೊಜ್ಜು ಜಾಸ್ತಿ ಆಗುತ್ತೆ ದೇಹದ ದುಃಖ ಜಾಸ್ತಿ ಆಗತ್ತೆ ಇದೊಂದೆಲ್ಲ ಹಲವಾರು ರೀತಿಯ ಹೆಲ್ತ್ ಪ್ರಾಬ್ಲಮ್ಸ್ಗಳು ಉಂಟಾಗಬಹುದು ಹಾಗಾದ್ರೆ ನಾವು ಆಹಾರ ಸರಿಯಾಗಿ ಡೈಜೆಸ್ಟ್ ಆಗ್ಬೇಕು ಅಂದ್ರೆ ನಾವೇನ್ ಮಾಡ್ಬೇಕು ತುಂಬಾ ಜನ ಹೇಳ್ತಾರೆ ನೂರ ಹೆಜ್ಜೆ ಇಡೀರಿ ಸಾವಿರ ಹೆಜ್ಜೆ ಇಡೀರಿ ಅಂತ ಹೇಳಿ ನಮ್ಗೊಂದ್ ರೀತಿಯಿಂದ ಕನ್ಫ್ಯೂಸ್ ಆಗುತ್ತೆ ಏನ್ ಮಾಡ್ಬೇಕು ಅಂತ ಗೊತ್ತಾಗೋದಿಲ್ಲ ನಡೆಯೋದೇ ತುಂಬಾ ಒಳ್ಳೆಯದೇನೋ ಅನ್ಕೊಂಡ್ಬಿಟ್ಟಿರ್ತೀವಿ ಬಿಟ್ಟಿರ್ತೀವಿ ಆದ್ರೆ ನಾವು ಊಟ ಮಾಡಿದ ಮೇಲೆ ನಮ್ಮ ಹೊಟ್ಟೆಯಲ್ಲಿ ಆಹಾರ ಡೈಜೆಸ್ಟ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಡೈಜೆಷನ್ ಪ್ರಕ್ರಿಯೆ ಸ್ಟಾರ್ಟ್ ಆಗುತ್ತೆ ಏನಾಗುತ್ತೆ ಬೇರೆ ಭಾಗಕ್ಕಿಂತ ನಮ್ಮ ಹೊಟ್ಟೆ ಭಾಗದಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಜಾಸ್ತಿ ಆಗುತ್ತೆ ನಾವೇನು ಮಾಡ್ತೀವಿ ಊಟ ಮಾಡಿದ ತಕ್ಷಣ ವಾಕಿಂಗ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದರೆ ಹೊಟ್ಟೆಯ ಬದಲು ಕಾಲಿನ ಭಾಗಕ್ಕೆ ಹೆಚ್ಚಿಗೆ ಫ್ಲೋಯಿಂಗ್ ಆಗುತ್ತೆ ಹಾಗಾಗಿ ನಾವು ತಿನ್ನಂಥ ಆಹಾರ ಡೈಜೆಸ್ಟ್ ಆಗುತ್ತೆ ಆದರೆ ಫಾಸ್ಟಾಗಿ ಡೈಜೆಸ್ಟ್ ಆಗೋದಿಲ್ಲ ಎರಡು ಮೂರು ಗಂಟೆ ಟೈಮ್ ಜಾಸ್ತಿ ತಗೊಳ್ಳುತ್ತೆ ಈ ನಾವು ಊಟ ಮಾಡಿದ ತಕ್ಷಣ ವಾಕಿಂಗ್ ಮಾಡೋ ಬದಲು ವಜ್ರಾಸನದಲ್ಲಿ ಕುಳಿತುಕೊಂಡ್ರೆ ನಮ್ಮ ಡೈಜೆಷನ್ ತುಂಬ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ ಆಹಾರ ಎನರ್ಜಿಗೆ ಕನ್ವರ್ಟ್ ಆಗುತ್ತೆ ತುಂಬ ಜನಕ್ಕೆ ವಜ್ರಾಸನ ಹೇಗೆ ಮಾಡೋದು ಅಂತ ಗೊತ್ತಿಲ್ಲ ಅಂದರೆ ನಾನು ಕಲಿಸ್ಕೊಡ್ತೀನಿ ಹೇಗೆ ಮಾಡೋದು ಅಂತ ಹೇಳಿ ಪ್ರತಿ ಬಾರಿಯೂ ನೀವು ಊಟ ಆದ ತಕ್ಷಣ ಈ ಆಸನವನ್ನು ಮಾಡ್ತಾ ಬಂದರೆ ನಿಮ್ಮ ದೇಹದಲ್ಲಿ ಸೇರಿಕೊಂಡಂಥ ಬಜ್ಜು ನೀರಿನಂತೆ ಕರಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಈ ವಜ್ರಾಸನವನ್ನು ಮಾಡೋದರಿಂದ ಬಜ್ಜು ಕರಗುವುದೊಂದೇ ಅಲ್ಲ ವೆಯ್ಟ್ ಲಾಸ್ ಆಗುವುದೊಂದೇ ಅಲ್ಲ ಹಲವಾರು ರೀತಿಯ ಹೆಲ್ತ್ ಬೆನಿಫಿಟ್ಸ್ ಇದರಿಂದ ನಮಗೆ ಇದೆ ಯಾರಿಗೆ ಗ್ಯಾಸ್ ಎಸಿಡಿಟಿ ಆಗ್ತಾ ಇದ್ರೆ ಮಲಬದ್ಧತೆ ಅಥವಾ ಕಾನ್ಸ್ಟಿಪೇಷನ್ ತುಂಬ ಇದ್ದರೂ ಕೂಡ ಅದೆಲ್ಲ ಕಡಿಮೆ ಆಗುತ್ತೆ ಕೈಕಾಲುಗಳಿಗೆ ಶಕ್ತಿ ಬರುತ್ತೆ ಅದ್ರ ಜೊತೆಗೆ ನಮ್ಮ ಮೈಂಡ್ ಕೂಡ ಕೂಲಾಗಿರುತ್ತೆ ಇಡೀ ನಮ್ಮ ಡೈಜೆಸ್ಟಿವ್ ಸಿಸ್ಟಮ್ ತುಂಬ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ ತುಂಬ ಜನಕ್ಕೆ ರಾತ್ರಿ ನಿದ್ದೆನೇ ಬರೋದಿಲ್ಲ ಅಂಥವರು ಈ ವಜ್ರಾಸನವನ್ನು ಮಾಡಿ ನೋಡಿ ನಿಮ್ಗೆ ಎಷ್ಟು ಚೆನ್ನಾಗಿ ನಿದ್ರೆ ಬರುತ್ತೆ ಅಂತ ಹೇಳಿ ತುಂಬ ಜನಕ್ಕೆ ವಜ್ರಾಸನವನ್ನು ಹೇಗೆ ಮಾಡಬೇಕು ಅನ್ನೋದೇ ಗೊತ್ತಿರೋದಿಲ್ಲ ಅದನ್ನು ಸರಿಯಾಗಿ ನಾವು ಡೈಲಿ ಊಟ ಮಾಡಿದ ತಕ್ಷಣ ಮಾಡೋದ್ರಿಂದ ನಮ್ಮ ಹೊಟ್ಟೆಯ ಬಜ್ಜು ನೀರಿನಂತೆ ಕರೀದಕ್ಕೆ ಸ್ಟಾರ್ಟ್ ಆಗುತ್ತೆ ಹಾಗಾದರೆ ಬನ್ನಿ ಈ ವಜ್ರಸನ ಹೇಗೆ ಮಾಡೋದು ಅಂತ ನಿಮಗೆ ಹೇಳ್ತೀನಿ ನೀವು ನೋಡ್ತಿದ್ರಲ್ಲ ಈ ರೀತಿ ನೀವು ಮಂಡಿ ಊರು ಬಿಟ್ಟು ಈ ರೀತಿ ಕುತ್ಕೋಬೇಕು ನೋಡಿ ನಾನಿಲ್ಲಿ ಡೈಲಿ ಮ್ಯಾಟ್ ಎಲ್ಲ ಹಾಕ್ಕೊಳ್ಳೋದಿಲ್ಲ ಅಂದರೆ ಊಟ ಆದ ತಕ್ಷಣ ಈ ರೀತಿ ನೆಲದ ಮೇಲೆ ಕುತ್ಕೊಳ್ತೀನಿ ಒಂದು ವೇಳೆ ನಿಮ್ಮಲ್ಲಿ ಯೋಗ ಮ್ಯಾಟ್ ಇದ್ದರೆ ಅದನ್ನು ಬೇಕಾದರೆ ಬಳಸ್ಬೋದು ನಾನು ಡೈಲಿ ಒಂದೆರಡರಿಂದ ಮೂರು ಬಾರಿ ವಜ್ರಾಸನದಲ್ಲಿ ಕೂತ್ಕೊತೀನಿ ಹಾಗಾಗಿ ಮ್ಯಾಟ್ ಹುಡುಕ್ತಾ ಕೂರೋದನ್ನ ಡೈರೆಕ್ಟಾಗಿ ನೆಲದ ಮೇಲೆ ಕೂರ್ತೀನಿ ಯಾರಿಗೆ ಸ್ಟಾರ್ಟಿಂಗಲ್ಲಿ ಕೂತಾಗ ನೋವು ಬರುತ್ತೆ ಅಂಥವ್ರು ಸ್ವಲ್ಪ ಮ್ಯಾಟ್ ಹಾಸ್ಕೊಳ್ಳಿ ಇಲ್ಲಾಂದರೆ ಬೆಡ್ಶೀಟನ್ನಾದರೂ ಹಾಕೋಬೋದು ಮ್ಯಾಟ್ ಇಲ್ಲಾಂದರೆ ಯೋಗ ಮ್ಯಾಟ್ ಸಿಗುತ್ತಲ್ಲ ಅದನ್ನು ಹಾಕೋಬೋದು ಈ ಭಂಗಿಯಲ್ಲಿ ನೀವು ಕೂತ್ಕೋಬೇಕು ನೋಡಿ ಉಸಿರಾಟವನ್ನು ನಿಧಾನವಾಗಿ ಮಾಡಬೇಕು ನೋಡಿ ಈ ಥರ ಸ್ವಲ್ಪ ಹೀಗೆ ಹೊರಳೋದು ಇಲ್ಲ ಏನಾದರೂ ಹಿಂದ್ಗಡೆ ಸಿಕ್ತು ಅಂತ ಹೇಳಿ ವರ್ಕೊಂಡು ಕೂರೋದೆಲ್ಲ ಮಾಡಬಾರ್ದು ನಿಮ್ಮ ಬೆನ್ನು ಸ್ಟ್ರೈಟ್ ಆಗಿರಬೇಕು ನೀವು ಹೀಗೆ ಕೂರ್ತಿರಲ್ಲ ಸ್ಟ್ರೈಟಾಗಿ ಕೂತಾಗ ನೋಡಿ ಹೊಟ್ಟೆಯನ್ನು ಸ್ವಲ್ಪ ಎಳ್ಕೋಬೇಕು ನೋಡಿ ಈ ರೀತಿ ಆಮೇಲೆ ಆ ಕಡೆ ಕಡೆ ಹೀಗೆ ಫೋಲ್ಡ್ ಕೂರೋದು ಇಲ್ಲ ಸ್ವಲ್ಪ ತಲೆ ಆ ಕಡೆ ಕಡೆ ಬಗ್ಸೋದು ಅದೆಲ್ಲ ಮಾಡಬಾರ್ದು ಮುಂಭಾಗದಲ್ಲಿ ಸ್ವಲ್ಪ ಬಾಗೋದು ಅದೆಲ್ಲ ಮಾಡಬಾರ್ದು ನಾವು ಕೂತಾಗ ಸ್ಟ್ರೈಟ್ ಆಗಿ ನಾವು ಕುತ್ಕೋಬೇಕು ನೋಡಿ ಹತ್ತು ನಿಮಿಷದವರೆಗೂ ನೀವು ಶಾಂತಿಯಿಂದ ಮೈಂಡನ್ನು ಕೂಲ್ ಇಟ್ಕೊಂಡು ಕೂರಬೇಕಾಗತ್ತೆ ನೋಡಿ ನಮ್ಮ ಸೊಂಟ ಕೂಡ ಬೆನ್ನು ಕೂಡ ಸ್ಟ್ರೈಟ್ ಆಗಿರಬೇಕು ಈ ರೀತಿ ಕೂರೋದರಿಂದ ಬ್ಲಡ್ ಸರ್ಕ್ಯುಲೇಷನ್ ಹೊಟ್ಟೆ ಭಾಗಕ್ಕೆ ಚೆನ್ನಾಗಿ ಆಗತ್ತೆ ಮತ್ತೆ ಆಕ್ಸಿಜನ್ ಕೂಡ ಚೆನ್ನಾಗಿ ಫ್ಲೋಯಿಂಗ್ ಆಗುತ್ತೆ ನೋಡಿ ಈ ರೀತಿ ನೀವು ವಜ್ರಾಸನವನ್ನು ಮೂರು ಹೊತ್ತು ಮಾಡ್ಬೋದು ಬೆಳಗ್ಗೆ ತಿಂಡಿ ತಿಂದ ತಕ್ಷಣ ಮಧ್ಯಾಹ್ನ ಊಟ ಆದ ಮೇಲೆ ಮತ್ತು ರಾತ್ರಿ ಊಟವಾದ ಮೇಲೆ ಮಾಡೋದರಿಂದ ನಾವು ತಿಂದಂಥ ಆಹಾರ ತುಂಬ ಚೆನ್ನಾಗಿ ಡೈಜೆಸ್ಟ್ ಆಗುತ್ತೆ ಯಾವುದೇ ರೀತಿಯಿಂದ ಅದು ಬಜ್ಜಾಗಿ ಇಲ್ಲ ಅದು ನಮ್ಮ ದೇಹದ ಭಾಗದಲ್ಲಿ ಶೇಖರಣೆ ಆಗೋದಿಲ್ಲ ಅದು ಎನರ್ಜಿಗೆ ಕನ್ವರ್ಟ್ ಆಗುತ್ತೆ ಇಲ್ಲಿ ನಾವು ಝೀರೋ ಫಿಗರ್ ಮೇಂಟೈನ್ ಮಾಡೋದ್ರ ಬಗ್ಗೆ ಹೇಳ್ತಾ ಇಲ್ಲ ನಾವು ಇರೋಷ್ಟು ಮಟ್ಟಿಗೆ ನಮ್ಮ ಹೊಟ್ಟೆಯ ಭಾಗದಲ್ಲಿರುವಂಥ ಬಜ್ಜನ ಕರ ನಮ್ಮ ವೇಟನ್ನು ಮೇಂಟೈನ್ ಮಾಡಲಿಕ್ಕೆ ಈ ವಜ್ರಾಸನ ತುಂಬಾ ಒಳ್ಳೆಯದು ಅದ್ರ ಜೊತೆಗೆ ನಮ್ಮ ಇಡೀ ಬಾಡಿ ಹೆಲ್ತಿಗೆ ಕೂಡ ಇದು ಒಳ್ಳೆಯದು ನೋಡಿ ಎಷ್ಟು ಸಿಂಪಲ್ ಆದಂಥ ವಿಧಾನದಿಂದ ನಮ್ಮ ಹೊಟ್ಟೆಯ ಬಜ್ಜನ ಕರಗಿಸ್ಕೊಳ್ಬೋದು ಅಂಥೇಳಿ ಈ ವಜ್ರಾಸನವನ್ನು ಮಾಡೋದ್ರ ಜೊತೆಗೆ ಆಹಾರದ ವಿಷಯದಲ್ಲೂ ಸ್ವಲ್ಪ ನಾವು ಕಾನ್ಸಂಟ್ರೇಷನ್ ಮಾಡಬೇಕಾಗತ್ತೆ ಆದಷ್ಟು ತೂಕವನ್ನು ನಾವು ಕಡಿಮೆ ಮಾಡ್ಕೊಳ್ಬೇಕು ಬಜ್ಜನ ಕಡಿಮೆ ಮಾಡ್ಕೊಳ್ಬೇಕು ಅಂದಾಗ ಪದಾರ್ಥಗಳನ್ನ ಮೈದಾವನ್ನು ತಿನ್ನೋದು ಕಡಿಮೆ ಮಾಡ್ಕೊಳ್ಬೇಕು ಇನ್ನು ಸ್ವಲ್ಪ ಫಾಸ್ಟ್ ಆಗಿ ನಿಮ್ಮ ಬೆಲ್ಲಿ ಫ್ಯಾಟ್ ಕಡಿಮೆ ಆಗಬೇಕು ತುಂಬಾ ಓವರ್ ವೇಟ್ ಇದ್ದೀವಿ ಅಂತ ಅಂದ್ಕೊಂಡವರು ಈ ಚಿಕ್ಕದಾದಂಥ ಒಂದು ಮನೆ ಮದ್ದನ್ನು ಮಾಡಿ ಏನಪ್ಪಾ ಅಂದರೆ ಇಲ್ಲಿ ನಾನು ಒಂದು ಗ್ಲಾಸ್ ನೀರನ್ನ ಇಟ್ಕೊಂಡಿದ್ದೀನಿ ಕಾಲು ಟೀ ಸ್ಪೂನಷ್ಟು ಅರಿಶಿಣ ಪುಡಿನ ಹಾಕಿದ್ದೀನಿ ಅರಿಶಿನ ಪುಡಿ ಆದಷ್ಟು ಪ್ಯೂರ್ ಆದಂಥ ಅರಿಶಿನ ಪುಡಿ ಬಳಸಿ ನೆಕ್ಸ್ಟ್ ಇದಕ್ಕೆ ಕಾಲಿಂಚು ಶುಂಠಿಯನ್ನು ಚೆನ್ನಾಗಿ ತೊಳೆದು ಪೀಸ್ ಮಾಡ್ಕೊಂಡಿದ್ದೀನಲ್ಲ ಅದನ್ನು ಡೈರೆಕ್ಟಾಗಿ ಹಾಕ್ಕೊಳ್ತಾ ಇದ್ದೀನಿ ನೆಕ್ಸ್ಟ್ ಇದಕ್ಕೆ ಲಿಂಬೆ ಹಣ್ಣನ್ನು ಹಾಕೊಳ್ಳೋಣ ನಾನಿಲ್ಲಿ ಸಿಪ್ಪೆ ಸಮೇತ ಎರಡು ಸ್ಲೈಸ್ ಲಿಂಬೆ ಹಣ್ಣನ್ನು ಇದ್ದೀನಿ ನೋಡಿ ಈ ರೀತಿ ತೆಳುವಾದಂಥ ಸ್ಲೈಸ್ ಎರಡನ್ನು ನೀರಿನೊಳಗೆ ಹಾಕೊಳ್ಳಿ ಹಾಕ್ಕೊಳ್ಳಿ ಇವಾಗ ಇದನ್ನು ಸ್ಟವ್ ಮೇಲಿಟ್ಟು ನಾವು ಕುದಿಸ್ಬೇಕು ಒಂದು ಎರಡು ನಿಮಿಷ ಕುದ್ರೆ ಸಾಕಾಗುತ್ತೆ ಇಲ್ಲಿ ಅರಿಶಿನ ಪುಡಿ ನಮ್ಮ ಸ್ಕಿನ್ನಿಗೆ ತುಂಬ ಒಳ್ಳೆಯದು ಲಿಂಬೆಹಣ್ಣು ಕೂಡ ನಾವು ತಿಂದಂಥ ಆಹಾರವನ್ನು ಡೈಜೆಸ್ಟ್ ಮಾಡೋದ್ರ ಜೊತೆಗೆ ವೆಯ್ಟನ್ನು ಕಡಿಮೆ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ ಶುಂಠಿ ಕೂಡ ಆಹಾರವನ್ನು ಡೈಜೆಸ್ಟ್ ಮಾಡುತ್ತೆ ಅದನ್ನು ಎನರ್ಜಿಗೆ ಕನ್ವರ್ಟ್ ಮಾಡಲಿಕ್ಕೆ ಗ್ಯಾಸ್ ಆ್ಯಸಿಡಿಟಿ ಅಂತ ಸಮಸ್ಯೆ ಇದ್ರೂ ಕೂಡ ಶುಂಠಿಯಿಂದ ಕಡಿಮೆ ಆಗುತ್ತೆ ಇವಾಗ ನೋಡಿ ಚೆನ್ನಾಗೇ ಕುದ್ದಿದೆಯಲ್ವ ಇದನ್ನು ಫಿಲ್ಟ್ರ್ ಮಾಡ್ಕೊಳ್ಳೋಣ ಇದನ್ನು ನಾವು ಹಾಗೆ ಕುಡಿಬೋದು ಇದಕ್ಕೆ ಬೇಕಾದರೆ ಬೆಲ್ಲವನ್ನು ಅಥವಾ ತಣ್ಣಗಾದ ಮೇಲೆ ಜೇನುತುಪ್ಪವನ್ನು ಮಿಕ್ಸ್ ಮಾಡಿಕೊಂಡು ನಾವು ಕುಡಿಬೋದು ಈ ಡ್ರಿಂಕ್ಸ್ ಕುಡಿಯುವುದರಿಂದ ವೆಯ್ಟ್ ಲಾಸ್ ಆಗೋದ್ರ ಜೊತೆಗೆ ಆರೋಗ್ಯವಂತರು ಕೂಡ ಇದನ್ನು ಕುಡಿಬೋದು ಯಾಕಂದರೆ ನಮ್ಮಲ್ಲಿ ಇಮ್ಯುನಿಟಿ ಪವರನ್ನು ಬೂಸ್ಟ್ ಮಾಡುತ್ತೆ ಇದರಿಂದ ಹಲವಾರು ಕಾಯಿಲೆಗಳು ನಮ್ಮ ಹತ್ತಿರ ಕೂಡ ಬರೋದಿಲ್ಲ ಈ ಡ್ರಿಂಕ್ಸನ್ನು ಯಾವಾಗ ಕುಡಿಬೇಕು ಅಂದರೆ ರಾತ್ರಿ ಮಲಗುವುದಕ್ಕಿಂತ ಮೊದಲು ಊಟ ಆದಮೇಲೆ ಇದನ್ನು ಕುಡಿಬೇಕು ನಾವು ತಿನ್ನಂಥ ಆಹಾರ ಡೈಜೆಸ್ಟ್ ಆಗುತ್ತೆ ಇವಾಗ ನೀವು ಕಮೆಂಟ್ಸಲ್ಲಿ ಕೇಳ್ತೀರಾ ಬಿ ಪಿ ಇರೋರು ಕುಡಿಬೋದಾ ಶುಗರ್ ಇರೋರು ಕುಡಿಬೋದಾ ಥೈರಾಯ್ಡ್ ಇರೋರು ಕುಡಿಬೋದ ಪ್ರತಿ ಪ್ರತಿಯೊಬ್ಬರು ಇದನ್ನು ಕುಡಿಬೋದು ಯಾವುದೇ ರೀತಿಯ ಇದರಿಂದ ಸೈಡ್ ಎಫೆಕ್ಟ್ ಇಲ್ಲ ಇನ್ನೂ ನಮ್ಮ ಹೆಲ್ತಿಗೆ ಇದು ತುಂಬಾ ಒಳ್ಳೆಯದು ನೋಡಿದ್ರಲ್ಲ ಫ್ರೆಂಡ್ಸ್ ಮನೇಲಿ ಇದ್ಕೊಂಡೆ ಆರಾಮಾಗಿ ನಮ್ಮ ಬೆಲ್ಲಿ ಫ್ಯಾಟನ್ನು ತೂಕವನ್ನು ಕಡಿಮೆ ಮಾಡ್ಕೊಳ್ಬೋದು ಅಂತ ತುಂಬ ಜನ ಕಮೆಂಟ್ಸಲ್ಲಿ ಕೇಳ್ತಾಯಿದ್ರೆ ಮೇಡಮ್ ವೇಟನ್ನು ಹೇಗೆ ಕಡಿಮೆ ಮಾಡ್ಕೊಳ್ಬೋದು ನೀವು ವೇಟನ್ನು ಹೇಗೆ ಕಡಿಮೆ ಮಾಡಿಕೊಂಡ್ರಿ ಅಂತ ಹೇಳಿ ನಿಮಗೋಸ್ಕರ ಸ್ಪೆಷಲ್ ಆದಂಥ ವಿಡಿಯೋ ಇದಾಗಿದೆ ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆ ಎಲ್ಲರಿಗೂ ಧನ್ಯವಾದಗಳು ಇದೇ ರೀತಿಯ ಉತ್ತಮ ಮಾಹಿತಿಗಳ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಜೊತೆಗೆ ಪಕ್ಕದಲ್ಲಿ ಒಂದು ಬೆಲ್ಲೈಕನ್ ಇರುತ್ತೆ ಅದನ್ನು ಪ್ರೆಸ್ ಮಾಡಿ ಯಾಕಂದರೆ ನನ್ನ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫಸ್ಟ್ ತಲುಪತ್ತೆ